ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನೂ ನೀಡಲಿ. ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿ ಜೀವನ ಪರ್ಯಂತ ನಿಮ್ಮ ಜೊತೆ ಇರಲಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಪ್ರೀತಿ ಮಾಡಿದವರೆಲ್ಲ ಚೆನ್ನಾಗಿ ಇರಲಿಕ್ಕೆ ಆಗಲ್ಲ, ಅಥವಾ ಪ್ರೀತಿ ಮಾಡಿದವರ ಮಧ್ಯೆ ಮೊದಲಿದ್ದಂತಹ ಪ್ರೀತಿ ಇರಲ್ಲ. ಎಲ್ಲೋ ಒಂದು ಕಡೆ ಪ್ರೀತಿ ಅನ್ನೋದು ಮಾಯೆ, ಈ ಪ್ರೀತಿ ಅನ್ನೋದು ನಿಜವಾಗಿಯೂ ಇರಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಇಲ್ಲ, ಪ್ರೀತಿ ಅನ್ನೋದು ಇರುತ್ತೆ. ಏನೋ ಒಂದು ಅಂದರೆ ಒಬ್ಬೊಬ್ಬರಿಗೆ ಒಂದು ರೀತಿ ಅನಿಸುತ್ತೆ. ಏನಕ್ಕಂದರೆ ಕೆಲವರು ತಮ್ಮ ಪ್ರೀತಿ ಬಿಟ್ಟು ಹೋದ್ರೂ ಅದು ಪುನಃ ರಿಟರ್ನ್ ಸಿಗಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಕೆಲವರು ಡಿಪ್ರೆಷನಲ್ಲಿರ್ತಾರೆ, ಕೆಲವರು ಸ್ಟ್ರೆಸ್ಸಲ್ಲಿರ್ತಾರೆ. ಅಂದರೆ ಇಲ್ಲಿ ಏನಾಗ್ತಾ ಇರುತ್ತೆ ಅಂದರೆ ಕೆಲವರು ಅತಿಯಾಗಿ ಪ್ರೀತಿ ಮಾಡಿರ್ತಾರೆ, ಇನ್ನು ಕೆಲವರಿಗೆ ಅದು ಒಂದು ಟೈಮ್ ಪಾಸ್. ಸೊ ಯಾರು ಅತಿಯಾಗಿ ಪ್ರೀತಿ ಮಾಡಿರ್ತಾರೆ, ಸೊ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆಯಾಗಿದೆ ಅಥವಾ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಪ್ರೀತಿ ಅಂದ ತಕ್ಷಣ ಹುಡುಗ ಹುಡುಗಿ ಪ್ರೀತಿ ಅಂತ ಇಲ್ಲ, ಇವನ್ ಹಸ್ಬೆಂಡ್ ವೈಫ್ ಪ್ರೀತಿ ಇರ್ಬೋದು, ಎನಿ ಒನ್ ನೀವು ಯಾರನ್ನಾದರೂ ಇಷ್ಟಪಡ್ತಾ ಇರ್ಬೋದು, ಏನು ಫ್ರೆಂಡ್ಶಿಪ್ಪಲ್ಲಿ ಇರ್ಬೋದು. ಸೊ ಅವರನ್ನು ರಿಟರ್ನ್ ನಿಮ್ಮ ಲೈಫಲ್ಲಿ ಹೇಗೆ ಕರ್ಕೊಂಡು ಬರೋದು, ಆ ಪ್ರೀತಿ ಹೇಗೆ ನೀವು ಪಡ್ಕೊಳ್ಳೋದು, ಅದನ್ನು ನಾವಿವತ್ತು ನೋಡುವ. ಅಂದರೆ ಕೆಲವರು ಇಲ್ಲಿ ನಿಜವಾಗಿಯೂ ಪ್ರೀತಿ ಮಾಡಿರ್ತಾರೆ, ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆಯಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಥವಾ ಅತಿಯಾದ ವ್ಯಾಮೋಹ ಇರ್ಬೋದು, ಪ್ರೀತಿ ಇರ್ಬೋದು, ಏನೋ ಒಂದೆರಡು ಮಾತಿನಲ್ಲಿ ಏನೋ ಒಂದು ಜಗಳ ಆಗಬಹುದು, ಅಥವಾ ಇವನ್ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಅದು ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಕೆರಿಯರ್ ಇರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು. ಸೊ ಇವರೆಲ್ಲರಿಂದಾಗಿ ನಿಮ್ಮ ಪ್ರೀತಿ ದೂರ ಆಗಿರ್ಬೋದು, ಅಥವಾ ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮಗೆ ಟೈಮ್ ಕೊಡ್ತಾ ಇಲ್ಲ, ಇನ್ಯಾವುದೇ ಒಂದು ಸಮಸ್ಯೆಯಿಂದಾಗಿ ಅವರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಂತ ಅಂದ್ಕೊಂಡಾಗ ನೀವು ಇದನ್ನು ಮಾಡಬಹುದು. ವೆರಿ ಸೂನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ನೀವು ಯಾವ ಥರ ನಿಮ್ಮ ವ್ಯಕ್ತಿ ಇರಬೇಕು ಅಂತ ಅಂದ್ಕೊಳ್ತೀರಾ ಆ ಥರ ಅವ್ರು ಚೇಂಜ್ ಆಗ್ತಾರೆ. ಅಂದರೆ ಏನೇ ಒಂದು ನಿಮ್ಮ ಜೀವನದಲ್ಲಿ ಲವ್ ರಿಲೇಟೆಡ್ ಪ್ರಾಬ್ಲಮ್ ಉಂಟು, ಸೊ ನೀವು ಅವರನ್ನು ತುಂಬ ಪ್ರೀತಿ ಮಾಡ್ತೀರಾ, ಅವರು ಏನೋ ಅವಾಯ್ಡ್ ಮಾಡ್ತಾ ಇದ್ದಾರೆ, ಫಸ್ಟ್ ಇದ್ದ ಪ್ರೀತಿ ಇಲ್ಲ, ಅಥವಾ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮನ್ನು ಅಂದರೆ ಮೀಟ್ ಆಗದೇ ಇರಬಹುದು, ಅಥವಾ ನಿಮ್ಮ ಕಾಲ್ ರಿಸೀವ್ ಮಾಡಿ ಮಾತನಾಡದೇ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡದೇ ಇರಬಹುದು, ನಿಮ್ಮನ್ನು ಮುಂಚೆನ ಥರ ನೋಡಿಕೊಳ್ಳದೇ ಇರ್ಬೋದು, ಪ್ರೀತಿ ಮಾಡದೇ ಇರ್ಬೋದು, ನಿಮ್ಮ ಮಾತಿಗೆ ಯಾವುದಕ್ಕೂ ಕೂಡ ಅವರು ಎಸ್ ಹೇಳದೇ ಇರಬಹುದು. ಅಂದರೆ ತುಂಬ ನಿಮಗೆ ನೋವು ಕೊಡ್ತಾ ಇರ್ಬೋದು, ನೀನು ಬೇಡ ನನಗೆ, ನಿನ್ನ ಅಗತ್ಯ ಇಲ್ಲ, ಸೊ ಆ ಥರ ಎಲ್ಲ ಹೇಳ್ತಾ ಇರ್ಬೋದು. ಸೊ ಈ ಸಿಚುವೇಶನಲ್ಲಿ ನೀವು ತುಂಬ ನೋವು ಅನುಭವಿಸ್ತಾ ಇರ್ಬೋದು, ಅಥವಾ ಮದುವೆ ಆದವರ ಮಿಡ್ಲಲ್ಲಿ ಕೂಡ ಹಸ್ಬೆಂಡ್ ವೈಫನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ವೈಫ್ ಹಸ್ಬೆಂಡನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಇವನ್ ಸಮ್ಟೈಮ್ಸ್ ಗಂಡ ಮನೆಗೆ ಬರದೇ ಇರಬಹುದು, ಅಥವಾ ಪರಸ್ತ್ರೀಯ ವ್ಯಾಮೋಹದಲ್ಲಿ ಇರಬಹುದು, ಅಥವಾ ಮನೆ ಮಕ್ಕಳು ಏನೋ ಅವರಿಗೆ ಏನು ಕೂಡ ಕ್ಯಾರ್ ಇಲ್ಲದೆ ಇರಬಹುದು. ಇಂಥ ಸಂದರ್ಭದಲ್ಲಿ ನೀವು ನಿಮ್ಮ ಪ್ರೇಮಿಗೋಸ್ಕರ, ನಿಮ್ಮ ಹುಡುಗ ಹುಡುಗಿಗೋಸ್ಕರ, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇದ್ರೂ, ಇವನ್ ಫ್ರೆಂಡ್ಶಿಪ್ಪಲ್ಲಿ ಕೂಡ ನಿಮ್ಮ ಫ್ರೆಂಡ್ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ರು, ಸೊ ಇದನ್ನು ನೀವು ಮಾಡಬಹುದು. ಖಂಡಿತವಾಗಿಯೂ ರಿಸಲ್ಟ್ ಅನ್ನೋದು ವೆರಿ ಸೂನ್ ಸಿಗುತ್ತೆ. ಮತ್ತು ರಿಸಲ್ಟ್ ಅನ್ನೋದು ನಿಮಗೆ 24 ಗಂಟೆಯಿಂದ 48 ಗಂಟೆ, ಅಥವಾ ಇವನ್ ಸ್ವಲ್ಪ ಅಲ್ಲಿ ಏನೋ ಒಂದು ಕ್ಲಾಶಸ್ ಆಗಿದೆ, ಏನೋ ಒಂದು ಪ್ರಾಬ್ಲಮ್ ಉಂಟು, ಅದು ರಿಕವರಿ ಆಗಬೇಕು ಅನ್ನೋ ಟೈಮ್ನಲ್ಲಿ it may takes 21 days or 48 days, but result ಅನ್ನೋದು ಕಂಟಿನ್ಯೂ ಆಗಿ ಅವರ ಮನಸ್ಸು ಚೇಂಜ್ ಆಗ್ತಾ ಹೋಗುತ್ತೆ. ಇವನ್ ನೀವು ಇದನ್ನು ಡೈಲಿ ಮಾಡಬೇಕಾಗುತ್ತೆ. ಅಂದರೆ ಡೈಲಿ ಅಂದರೆ ನಿಮಗೆ ಅವರು ಒಂದು ರೇಂಜ್ಗೆ ಬರ್ತಾ ಇದ್ದಾರೆ, ಸೊ ಓಕೆ ಎಲ್ಲ ನಮ್ಮ ರಿಲೇಷನ್ಶಿಪ್ ಕರೆಕ್ಟ್ ಆಯಿತು ಅನ್ನುವಷ್ಟರ ಮಟ್ಟಿಗೆ ನೀವು ಮಾಡಬೇಕಾಗುತ್ತೆ. ಏನಕ್ಕಂದರೆ ಸಮ್ಟೈಮ್ಸ್ it May ನಾವೊಂದು ಎನರ್ಜಿಯನ್ನು ಇಲ್ಲಿ ವೈಬ್ರೇಷನ್, ದೈವಿಕ ಶಕ್ತಿ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ದೈವತ್ವ ಇರ್ಬೋದು, ಸೊ ಏನಿಲ್ಲಿ ನಾವು ಕ್ರಿಯೇಟ್ ಮಾಡಿರ್ತೇವೆ, ಸೊ ಆಟೋಮೆಟಿಕ್ ಆಗಿ ನಾವಿಲ್ಲಿ ಬ್ರೇಕ್ ಮಾಡಬಾರ್ದು. ಅಂದರೆ ನಾವಾಗಿ ಅದನ್ನು ಕಟ್ ಮಾಡಬಾರ್ದು. ಆವಾಗ ಅದು ನಮಗೆ ಪರಿಣಾಮಕಾರಿಯಾಗಿ ರಿಸಲ್ಟ್ ತಗೊಂಡು ಬರಲಿಕ್ಕೆ ಅಲ್ಲಿ ಅಂದರೆ ಒಂದು ಚಾನ್ಸ್ ಸಿಕ್ಕಲ್ಲ, ಮತ್ತೆ ಏನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬೋದು. ಹಾಗಾಗಿ ಸೊ ಅವರು ಓಕೆ ನೀವು ಹೇಳುವ ಥರ ಇದ್ದಾರೆ, ಓಕೆ ಅವರು ಕಾಲ್ ಮಾಡಿ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ, ಅವರಾಗೆ ಮಾತನಾಡ್ತಾ ಇದ್ದಾರೆ, ನಿಮ್ಮನ್ನು ಬ್ಲಾಕ್ ಮಾಡಿದವರು ಅವರಾಗಿ ಅನ್ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ಮೀಟ್ ಆಗ್ತಾ ಇದ್ದಾರೆ, ಖುಷಿಯಾಗಿದ್ದೀರಿ ನೀವಿಬ್ಬರು, ಎವ್ರಿಥಿಂಗ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಫೈನ್, ಚೆನ್ನಾಗಿ ಉಂಟು, ಹಸ್ಬೆಂಡ್ ಕೂಡ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ಮನೆ ಮಕ್ಕಳು ನೀವು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿ ಉಂಟು ಅನ್ನುವಷ್ಟರ ಮಟ್ಟಿಗೆ ನೀವು ಇದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಅಂದರೆ ಕೆಲವೊಂದು ಸಲ ಮಿಡ್ಲಲ್ಲಿ ಏನೋ ಆಯಿತು, ನಾವು ಅವರ ಪ್ರೀತಿಯಲ್ಲಿ ನಾವು ಇದನ್ನು ಮಾಡೋದನ್ನು ಮರ್ತು ಬಿಡ್ತೇವೆ. ಸೊ ಮತ್ತೆ ನೆಕ್ಸ್ಟ್ ಪ್ರಾಬ್ಲಮ್ ಆಗಬಾರ್ದು ಅಲ್ಲ, ಸೊ ಹಾಗಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಯಾರನ್ನು ಬೇಕಿದ್ರೂ ಪ್ರಾರ್ಥನೆ ಮಾಡ್ಬೋದು, ಅಥವಾ ಸರ್ವಶಕ್ತನಾದ ಭಗವಂತನನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಬೋದು. ನಿಮಗೆ ನಾನು ಮಾಡುವಂತಹ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಖುಷಿಯಾಗುತ್ತೆ. ಹಾಗೆ ನೀವು ವಿಡಿಯೋ ಒಂದು ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಇಲ್ಲಿ ಅದೇ ನಾನು ಹೇಳಿದೆ ಅಲ್ಲ, ನಿಮ್ಮ ಇಷ್ಟ ದೇವ ದೇವರನ್ನು ಪ್ರಾರ್ಥನೆ ಮಾಡಿ. ನಾನು ನನ್ನ ಆರಾಧ್ಯ ದೇವ ಕೊರಗಜ್ಜ ಮಹಾವಿಷ್ಣು ಹಾಗೆ ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡೋದು ಯಾವುದನ್ನು ಕೂಡ. ಸೊ ಏನು ಮಾಡಬೇಕು ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ಅವರ ಅಥವಾ ಪತಿ ಇರ್ಬೋದು, ಪತ್ನಿ ಇರ್ಬೋದು, ಅವರ ಅಥವಾ ಫ್ರೆಂಡ್ ಇರ್ಬೋದು, ಅವರ ಆಯುಷ್ಯ ವೃದ್ಧಿ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿ. ಫಸ್ಟ್ ಆಯುಷ್ಯ ಒಂದಿದ್ರೆ, ಆರೋಗ್ಯ ಒಂದಿದ್ರೆ ನಿಮ್ಮ ಪ್ರೀತಿ ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಆಯುಷ್ಯ ಮತ್ತು ಆರೋಗ್ಯ ಎರಡು ಕೂಡ ಮೇನ್ ಆಗುತ್ತೆ ಪ್ರೀತಿಯಲ್ಲಿ. ಅಂದರೆ ನಾವು ಪ್ರೀತಿ ಮಾಡಿರ್ತೇವೆ, ಎಲ್ಲನೂ ಮಾಡ್ತೇವೆ ಅವರಿಗೋಸ್ಕರ, ಅವರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಥವಾ ಆಯುಷ್ಯನೇ ಇಲ್ಲ ಅಂದರೆ ಮಾಡಿ ಏನು ಫಲ ಅಲ್ವಾ? ಸೊ ಹಾಗಾಗಿ ಈ ಒಂದು ಎರಡು ವಿಷಯವನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಫಸ್ಟ್ ಅವರ ಆರೋಗ್ಯ, ಆಯುಷ್ಯಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ.
ಆ ನಂತರ ನೀವು ನಿಮ್ಮ ಎಡ ಕೈಯ ಮೇಲೆ ಲೆಫ್ಟ್ ಹ್ಯಾಂಡಿನಲ್ಲಿ ಈ ಸಂಕೇತವನ್ನು, ದೈವಿಕ ಸಂಕೇತವನ್ನು ಬರಬೇಕಾಗುತ್ತೆ. ಪರ್ಟಿಕ್ಯುಲರ್ ಆಗಿದ್ದು ಪ್ರೀತಿಗೋಸ್ಕರ, ಪ್ರೀತಿಯಲ್ಲಿ ಏನೇನು ಸಮಸ್ಯೆ ಇದ್ದು ಈವನ್ ರಿಲೇಷನ್ಶಿಪ್ಪಲ್ಲಿ, ಸೊ ನಿಮ್ಮ ಅಂದರೆ ಎಲ್ಲ ಸಮಸ್ಯೆನೂ ಬಗೆಹರುತ್ತೆ ಈ ಒಂದು ದೈವಿಕ ಸಂಕೇತದಿಂದ. ಈ ಸಂಕೇತ ಬಂದುಬಿಟ್ಟು 2526, 2526 ಅಂತ ನೀವು ಬರೀಬೇಕಾಗುತ್ತೆ. ರೆಡ್ ಇಂಕ್ ಪೆನ್ನಲ್ಲಿ ಬರೆಯಿರಿ. ರೆಡ್ ಇಂಕ್ ಇಲ್ಲ ಅಂದರೆ ನೀವು ನೀಲಿ ಶಾಯಿ ಪೆನ್ ಯೂಸ್ ಮಾಡ್ಬೋದು, ಬಟ್ ರೆಡ್ ಇಂಕ್ ಮಸ್ಟ್. ಏನಕ್ಕಂದರೆ ಪ್ರೀತಿ ಅಲ್ವಾ? ಪ್ರೀತಿ ಅಂದರೆ ಏನು? ಸೊ ರೆಡ್, ಕೆಂಪು ಸಂಕೇತ ಪ್ರೀತಿಯದ್ದು. ಸೊ ಹಾಗಾಗಿ ಅಟ್ರಾಕ್ಷನ್ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಕೆಂಪು ಕಲರ್ ಎಲ್ಲಿ ಹೋದ್ರೂ ಎದ್ದು ಕಾಣುತ್ತೆ. ಸೊ ಹಾಗಾಗಿ ಬ್ಲ್ಯಾಕ್ ಇಂಕ್ ಬೇಡ ಅಂತ ಹೇಳ್ತೇನೆ. ಇಫ್ ನಿಮ್ಮ ಜೊತೆ ಇಲ್ಲ ಅಂದ್ರೂ ಒಂದು ರೆಡ್ ಇಂಕ್ ಪೆನ್ ತಗೊಂಡು ನೀವು ಇದನ್ನು ಮಾಡಬೇಕಾಗುತ್ತೆ. 2526 ಅಂತ ನಿಮ್ಮ ಎಡ ಕೈಯಲ್ಲಿ ಬರೀಬೇಕಾಗುತ್ತೆ. ಡೈಲಿ ಬರೀಬೇಕಾಗುತ್ತೆ ನೀವು. ಮತ್ತು ಬರೆದ ನಂತರ ನೀವು ಈ ಒಂದು ಶಬ್ದವನ್ನು, ದೈವಿಕ ಶಬ್ದವನ್ನು ಜಪ ಮಾಡಬೇಕಾಗುತ್ತೆ. ಆ ಶಬ್ದ ಬಂದುಬಿಟ್ಟು ಹೋಲ್ ಹೋಲ್ ಹೋಲ್, ಅಂದರೆ ಸಂಪೂರ್ಣ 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 ಅಂತಲೂ ಹೇಳ್ಬೋದು. ಅದರ್ವೈಸ್ ಹೋಲ್ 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 ಅಂತಲೂ ನೀವು ಹೇಳಬಹುದು. ಇದನ್ನೆಲ್ಲ ಮಾಡುವಾಗ ನೀವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು. ಸೊ ಅವರು ಹೆಂಗೆ ಚೇಂಜಸ್ ಆಗಬೇಕು, ಅವರು ಯಾವ ಥರ ಇರಬೇಕು, ಯಾವ ಥರ ಇದ್ದರೆ ನೀವು ಖುಷಿಯಾಗಿರ್ತೀರಾ, ಅವ್ರು ಖುಷಿಯಾಗಿರ್ತಾರೆ, ಸೊ ನಿಮ್ಮ ಲೈಫ್ ಹೆಂಗೆ ಚೆನ್ನಾಗಿರುತ್ತೆ. ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಬರೆಯುವಾಗಲೂ ಅವರನ್ನು ನೆನ್ಪು ಮಾಡ್ಕೊಳ್ಬೇಕು. ಈ ಹೋಲ್ ಹೋಲ್ ಅಂತ ಹೇಳ್ತೀರಲ್ಲ, ಚಾಂಟ್ ಮಾಡ್ತೀರಲ್ಲ, ಸೊ ಆವಾಗೂ ನೀವು ಇದನ್ನು ನೆನ್ಪು ಮಾಡ್ಕೊಳ್ಬೇಕು. ಅಂದರೆ ಒಂದು ಕಲ್ಪನೆಯನ್ನು ಮಾಡ್ಕೊಳ್ಳಿ. ಓಕೆ, ನಿಮ್ಮ ಹುಡುಗ ನಿಮ್ಮ ಹತ್ತಿರ ಬಂದಿದ್ದಾರೆ, ನೀವು ತುಂಬ ಸಂತೋಷವಾಗಿದ್ದೀರಾ. ಸೊ ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮನ್ನು ಅನ್ಬ್ಲಾಕ್ ಮಾಡಿದ್ದಾರೆ, ಸೊ ಮ್ಯಾರೇಜ್ಗೆ ಕಮಿಟ್ಮೆಂಟ್ ಕೊಡ್ತಾ ಇದ್ದಾರೆ. So just enjoy the moment. ಆ ಮೂಮೆಂಟನ್ನು ಎಂಜಾಯ್ ಮಾಡಿಕೊಂಡು ದೇವರಲ್ಲಿ, ಯೂನಿವರ್ಸಲ್ಲಿ ನಂಬಿಕೆಯನ್ನಿಟ್ಟು ಮಾಡಿ. ಆಟೋಮೆಟಿಕ್ಕಾಗಿ ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ವೆರಿ ಸೂನ್ ಕ್ಲಿಯರ್ ಆಗುತ್ತೆ. ಅವರಿಗೆ ನಿಮ್ಮ ಮೇಲೆ ಆಕರ್ಷಣೆ ಜಾಸ್ತಿ ಆಗುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ. ಪ್ರೀತಿಯಲ್ಲಿ ಆಕರ್ಷಣೆ ಅನ್ನೋದು ಬೇಕೇ ಬೇಕಾಗುತ್ತೆ. ಸೊ ಆಕರ್ಷಣೆ ಅನ್ನೋದು ಅದೇನು ಕೆಟ್ಟದ್ದಲ್ಲ. So it's very good sign. ಪ್ರೀತಿಸಿದವರ ಮಧ್ಯೆ ಟ್ರೂ ಪ್ರೀತಿ ಇದ್ದರೆ ಅಲ್ಲಿ ಒಂದು ಆಕರ್ಷಣೆ ಇರಲೇಬೇಕಾಗುತ್ತೆ. ಹಾಗಾಗಿ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನನ್ನ ಆರಾಧ್ಯ ದೇವರ ಕೊರಗಜ್ಜ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.